ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ನಗರದ ಹದಿನಾಲ್ಕನೇ ವಾರ್ಡಿನಲ್ಲಿ ಪತಿಯ ಗೆಲುವಿಗಾಗಿ ಮನೆ ಮನೆಗೆ ತೆರಳಿ ಭರ್ಜರಿ ಪ್ರಚಾರ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆ ಚುನಾವಣೆ ದಿನೇ ದಿನೇ ರಂಗೇರುತ್ತಿದೆ. ಮೈತ್ರಿ ಅಭ್ಯರ್ಥಿ ಸುಧಾಕರ್ ಪರ ಅವರ ಪತ್ನಿ ಪ್ರೀತಿ ಸುಧಾಕರ್ ಅವರು ನಗರದಲ್ಲಿ ಮನೆ ಮನೆ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಹದಿನಾಲ್ಕನೇ ವಾರ್ಡಿನಲ್ಲಿ ಮನೆಗಳಿಗೆ ತೆರಳಿ ಸುಧಾಕರ್ ಅವರಿಗೆ ಮತ ಹಾಕುವಂತೆ ಮನವಿ ಮಾಡಿದ್ದಾರೆ. ಪತಿಯ ಗೆಲುವಿಗೆ ಪಣ ತೊಟ್ಟಿರುವ ಪತ್ನಿ ಬಿಸಿಲಿನಲ್ಲಿ ಮನೆ ಮನೆಗೆ ಹೋಗಿ ವಿಧಾನಸಭಾ ಚುನಾವಣೆಯಂತೆ ಆಗದೆ ಈ ಬಾರಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡ್ತಾರೆ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಎಂದು ಮತದಾರರ ಬಳಿ ಕೋರುತ್ತಿದ್ದಾರೆ. ಮಹಿಳಾ ಮತಗಳ ಮೇಲೆ ಕಣ್ಣಿಟ್ಟಿರುವ ಪ್ರೀತಿ ಸುಧಾಕರ್ ಮಹಿಳಾ ಮತಗಳ ಮೇಲೆ ಕಣ್ಣಿಟ್ಟಿರುವ ಪ್ರೀತಿ ಸುಧಾಕರ್ ಹೋದಲ್ಲೆಲ್ಲ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಮನೆ ಮಗಳಂತೆ ಬರಮಾಡಿಕೊಂಡು ನಾವಿದ್ದೇವೆ, ಭಯ ಬೇಡ ಎಂದು ಮತದಾರರು ಬೆಂಬಲ ನೀಡಿದರು. ಈ ವೇಳೆ ಪ್ರೀತಿ ಸುಧಾಕರ್ ಅವರಿಗೆ ಬಿಜೆಪಿ ಮಹಿಳಾ ಮುಖಂಡರು, ಕಾರ್ಯಕರ್ತರು ಸಾಥ್ ನೀಡಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ವಾರ್ಡ್ ನಂಬರ್ ಒಂದು ಮುಗಿಸ್ಕೊಂಡು ಹದಿನಾಲ್ಕನೇ ವಾರ್ಡಿಗೆ ಬಂದ್ವಿ, ಕಂದವಾರ. ಈ ಊರು ಭಾಳ ಚೆನ್ನಾಗಿದೆ ಮತ್ತು ಇಲ್ಲಿನ ಜನನೆಲ್ಲ ಭೇಟಿ ಮಾಡಿದಾಗ ತುಂಬ ಖುಷಿ ಆಯಿತು. ಅವರೆಲ್ಲರೂ ಅವರೇ ಓನಾಗಿ ಬಂದು ನನ್ನ ನಿಮ್ಮ ಈ ಥರ ನಾವೆಲ್ಲ ಈ ಥರ ಮುಂಚೆ ಶೆಡ್ಗಳಲ್ಲಿ ಇದ್ವಿ ಮೇಡಮ್, ಈಗೆಲ್ಲ ನಮಗೆ ಸೈಟ್ಗಳು ಕೊಟ್ಟು ಮನೆಗಳೆಲ್ಲ ಮಾಡಿ ಕೊಟ್ಟಿದ್ದಾರೆ. ನಾವು ನಿಮ್ಮ ಸುಧಾಕರ್ ಸರಿಂದ ನಾವು ಈ ಥರ ಎಲ್ಲ ಆರಾಮಾಗಿದ್ದೀವಿ ಅಂತೆಲ್ಲ ಹೇಳಿದಾಗ ನನಗೆ ನಿಜವಾಗ್ಲೂ ಇದೆಲ್ಲ ಕೆಲಸಗಳು ನನಗೆ ಗೊತ್ತೇ ಇರಲಿಲ್ಲ. ಅದನ್ನು ಕಣ್ಣಾರೆ ನೋಡಿ ನನಗೆ ತುಂಬ ಖುಷಿ ಆಯಿತು. ಈ ರೀತಿ ಹೋದ ಕಡೆ ಎಲ್ಲ ಒಂದೊಂದೊಂದೊಂದು ಅವ್ರು ಮಾಡಿರೋ ಕೆಲಸಗಳು ಹೇಳೋವಾಗ ಹೇಳೋ ಹೇಳ್ತಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಆ ಕೆರೆ ನೋಡಿದಾಗ ಇಲ್ಲೇ ಫಸ್ಟ್ ಕೆರೆ ತುಂಬಿಸಿದ್ದು ಮೇಡಮ್ ಅಂತ ತೋರಿಸಿದ್ರು. ಮತ್ತು ಪ್ರತಿಯೊಂದು ಒಬ್ಬರು ಮನ್ ಬಾಯಲ್ಲೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನಾವು ಏ ಜೀವ ಇರೋವರೆಗೂ ನಾವು ಅವ್ರಿಗೆ ವೋಟ್ ಹಾಕ್ತೀವಿ ಮೇಡಮ್ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇವೆಲ್ಲ ಕೇಳಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ ನನಗೆ.
Praveen, C T V news, Chikkaballapur.